ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ಏನಕ್ಕೆ ವಿಚಾರ ಅಂತಂದರೆ, ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಏನೇ ಆದರೂ ಕೂಡ ನಾನು ಧ್ವನಿ ಮಾಡ್ತೀನಿ. ಮಾಧ್ಯಮದವ್ರು ಪದೇ ಪದೇ ಪ್ರಶ್ನೆ ಮಾಡ್ತಾರೆ. Sometimes I critic them. ಒಂದಷ್ಟು ಜನ ಮಾಧ್ಯಮದವ್ರನ್ನ ಕ್ರಿಟಿಕ್ಕು ಮಾಡ್ತೀನಿ, ಬೇರೆ ವಿಚಾರ. ಬಟ್ ಮಾಧ್ಯಮದವರು ಪದೇ ಪದೇ ಕೇಳ್ತಾರೆ, ಸರ್ ಎಲ್ಲದಕ್ಕೂ ಮೂಗು ತೂರಿಸ್ತೀರಿ ಯಾಕೆ ನೀವು ಅಂತ. ಯಾಕೆ ತೋರಿಸ್ಬಾರ್ದು? ನಮ್ಮ ಕರ್ನಾಟಕ, ನಮ್ಮ ಜನ, ಅವ್ರ ಕಣ್ಣಲ್ಲಿ ನೀರು ಬಂದರೆ, ಅವ್ರ ಮನ್ಸಿಗೆ ನೋವಾದರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಬದುಕಿದ್ದು ಏನು ಪ್ರಯೋಜನ? ಅದಕ್ಕೋಸ್ಕರನೇ ಬೇರೆಯವರು ಸುಮ್ಮನೆ ಡೈಲಾಗ್ ಯೂಸ್ ಮಾಡ್ತಾರೆ. ಬಟ್ ನಾನು ಇನ್ಮೇಲಿಂದ ಇದನ್ನ ವಾಡಿಕೆನಲ್ಲೇ ತಂದ್ಬಿಟ್ಟಿದ್ದೇನೆ, ಕಣ ಕಣದಲ್ಲೂ ಕರ್ನಾಟಕ. ಓಕೆ, ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದೊಂದು ಡೈಲಾಗ್ ಇದೆ, ಈ ಕೈ ಇದೆಯಲ್ಲ ಆರು ಕೋಟಿ ಕನ್ನಡಿಗರ ಮುಷ್ಟಿ, ಮುಚ್ಚಿಟ್ಕೊಂಡು ಹೊಡೆದ್ರೆ ಧೂಳಾಗ್ಬಿಡ್ತೀಯ ಅಂತ. ಇನ್ಫ್ಯಾಕ್ಟ್ ನನಗೆ ಬೇಸಿಕಲಿ ನನಗೆ ಆ ಡೈಲಾಗ್ಸಲ್ಲಿ ಹೇಳಲಿಕ್ಕೆ ಬರಲ್ಲ, but still I feel that ಏನೋ whatever I speak it's in ನಿಮ್ಮ ಹೃದಯದ ಮಾತುಗಳನ್ನು, ನಿಮ್ಮ ನೊಂದ ಮಾತುಗಳನ್ನು, ನಿಮ್ಮ ಕಣ್ಣೀರಿನ ಮಾತುಗಳನ್ನು, ನೀವು ಯಾವ ಮಾತುಗಳನ್ನು ಆಡಲಿಕ್ಕೆ ಆಗಲ್ಲ ಆ ಮಾತುಗಳನ್ನು ನಿರ್ಭಯವಾಗಿ ನಾನು ಆಡ್ತೀನಿ. ಏನೇ ಬಂದು ನಾನು ಫೇಸ್ ಮಾಡ್ತೀನಿ. ಆಮೇಲೆ I don't have any expectation from society. ಸಮಾಜದಲ್ಲಿ ಯಾಕಂದ್ರೆ ನೊಂದಿರೋ ಸಮಾಜ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ನನಗೆ ಮೊನ್ನೆ, ಇದು ನಮ್ಮ ಮನೆ, ಏನೇ ಬ್ಯಾಲ್ಕನಿ, ಮನೆಯಲ್ಲೆಲ್ಲ ಮಲ್ಕೊಂಡಿದ್ದಾರೆ. ನಾನು ಬೆಳಗ್ಗೆ ಮೂರುವರೆಗೆ ಎದ್ದು ಮೆಡಿಟೇಷನ್ ಮಾಡಿ, ಏ ನಮ್ಮದು ಸ್ವಲ್ಪ ಜಲ್ದಿ ಮಲ್ಕೊತೀನಿ. Coming straight to point, what's happening in Dharmasthala. ಧರ್ಮಸ್ಥಳದಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ, ನಾನು Siddaramaiah as a C M ಅಲ್ಲ ಸರ್, ಯಾವ ಯಾವ ಕರ್ನಾಟಕದಲ್ಲಿ ನಾವು ಕನ್ನಡಿಗರಂತೀವಿ, ಯಾವ ನಾಡಲ್ಲಿ ನಾವು ಹಿಂದೂಗಳಂತೀವಿ, ಒಂದು ಆ ಜಾಗದಲ್ಲಿ ಒಂದು ಹೆಣ್ಮಗಳ ಒಂದು ಭಯಾನಕ ರೀತಿನಲ್ಲಿ ಅವಳನ್ನ ರೇಪ್ ಮಾಡಲಾಗುತ್ತೆ, ಕೊಲೆ ಮಾಡಲಾಗುತ್ತೆ, ಬೀದಿ ಹೆಣ ಮಾಡ್ತದ ಮಗುನ. ಸೌಜನ್ಯ ಪ್ರಕರಣ ಮಾತಾಡ್ತಾ ಇದ್ದೀನಿ. I think if I'm not wrong ಹತ್ತರಿಂದ ಹನ್ನೆರಡು ವರ್ಷ ಆಗಿದೆ ಆ ಪ್ರಕರಣ ನಡೆದು. ಸಾಕ್ಷ್ಯಗಳನ್ನು ನಾಶ ಮಾಡೋಕ್ಕಾಗತ್ತೆ. ಡಾಕ್ಟರ್ಗಳ ಕೈಯಲ್ಲಿ ವಿತೌಟ್ ವಿಡಿಯೋಗ್ರಫಿ ಪೋಸ್ಟ್ಮಾರ್ಟಮ್ ಮಾಡ್ತಾರೆ. ಆಡೋಬು ಆಡೋಬ್ ಮಾಡಿದ, I mean ಒಬ್ಬ ಡಾಕ್ಟ್ರು ಆಡೋಬು ಸೀನಿಯರ್ ಡಾಕ್ಟ್ರು ಅವನನ್ನು ಸಾಯಿಸಲಾಗುತ್ತೆ. ಗೊತ್ತಿಲ್ಲ ಡಾಕ್ಟರ್ನ ಆಡೋಬನ್ನ ಯಾಕೆ ಯಾರು ಸಾಯಿಸಿದ್ರು, ಹೇಗೆ ಸಾಯ್ತಿದ್ರು ಅದ್ರ ಬಗ್ಗೆ ಖಾತ್ರಿ ಇಲ್ಲ. ಡಾಕ್ಟರ್ ರಶ್ಮಿ ಮೇಲೆ ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಸೌಜನ್ಯ ಅವಳ ಮೇಲೆ C B I C B I ಒಂದು ಸೀಕ್ರೆಟ್ ಲೆಟರ್ನ ಬರೆದು ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಂದ್ರೆ ಅವಳನ್ಗೆ ಅವಳಿಗೆಲ್ಲೋ ಪ್ರಮೋಷನ್ ಕೊಟ್ಟು ಅವಳನ್ನೆಲ್ಲೋ ಬಿಟ್ಟಿದ್ದೀರಾ. ಆಮೇಲೆ ಈ ಎಂಟೈರ್ ಪ್ರಕರಣವನ್ನು ಯಾರೋ ಒಬ್ಬ ಬಾಬಾ ಮಾನಸಿಕ ಅಸ್ವಸ್ಥನ ತಲೆ ಕಟ್ಟಿ ಅವನನ್ನ ಅವನ ಮೇಲೆ ಟ್ರಯಲ್ ನಡೆಸಿ ಅವನನ್ನು ಹೊರಗಡೆ ಬಿಟ್ಟು ಇದು ಇನ್ವೆಸ್ಟಿಗೇಷನ್ ಮಾಡಿದಂಥ ಬೇಕೂಫ ಇನ್ಸ್ಪೆಕ್ಟರು, ಆಮೇಲೆ C I D, C B S failed. Can you just believe the amount of influence on investigating agency? ನಾನು ಯಾಕೆ ಪದೇ ಪದೇ ಹೇಳ್ತೀನಿ ಎಸ್ ಐ ಟಿ ನಾನು ನಂಬಲ್ಲ ಅಂತಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳ ಪೊಲೀಸರು ಫೇಲ್ ಆಗಿದ್ದಾರೆ. ಓಕೆ, ಸಿ I D fail ಆಗಿದೆ, ಇನ್ಕ್ಲೂಡಿಂಗ್ ಸಿ ಬಿ I ಸಹ ಫೇಲ್ ಆಗಿದೆ. ಅಂದ್ರೆ amount of influence the killer has on the investigation and the government agency, that is my question. S I ಟಿನ ಪದೇ ಪದೇ ನಾನು ನಾನು ಅನುಮಾನಿಸ್ತೀನಿ. ಕಾರಣ ಯಾಕೆ ಅಂತಂದ್ರೆ, ಸೌಜನ್ಯ ಪ್ರಕರಣ ತಗೊಂಡಾಗ ಸೊ ಹದಿಮೂರು ವರ್ಷ ಕಳೆದ್ರು ನ್ಯಾಯ ಸಿಗಲಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ವ್ಯಾಜಿನಲ್ ಅಬ್ಸರ್ವೇಷನ್ ವ್ಯಾಜಿನಲ್ ಅಬ್ಸರ್ವೇಷನ್ ಅವ್ನು ಹೆಂಗ್ ಮಾಡ್ತಾನೆ? ಆ ವ್ಯಾಜಿನಾದಲ್ಲಿ ಮಣ್ಣು ತುಂಬಿದ್ರು ಬೇವರ್ಸಿಗಳು. ಅದೆಲ್ಲ ನೋಡಿದಾಗ ಆ ಸೌಜನ್ಯದ, I can't imagine. ನಾನು ಆಕ್ಚುಲಿ ಆಕ್ಚುಲಿ ವಿಡಿಯೋನೂ ನೋಡಿಲ್ಲ, ಫೋಟೋ ನೋಡಿರ್ಲಿಲ್ಲ. ರೀಸೆಂಟಾಗಿ ಒಂದು ಒಂದು ತಿಂಗಳು ಮುಂಚೆ ನೋಡಿದೆ. ನಿಜವಾಗ್ಲೂ ಹೇಳ್ತೀನಿ, I couldn't I couldn't stop my tears. ಒಂದು ಹೆಣ್ಮಗುನ ಆ ಮಟ್ಟಕ್ಕೆ ಭೀಕರವಾಗಿ ಅನುಭವಿಸಿ ಕೊಂದು ಬಿಸಾಕಬಹುದಾ? ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಕಾಂಗ್ರೆಸ್ ಸರ್ಕಾರದವ್ರೆ, ನೀವು ಹಿಂದುತ್ವ ಹಿಂದುತ್ವ ಅಂತ ನಿಮ್ ಡಿ ಕೆ ಶಿವಕುಮಾರ್ ಹೇಳ್ತಾರಲ್ಲ, ಸಿದ್ದರಾಮಯ್ಯನವರೇ, you say, ನೀವು ಯಾವ ದಾರಿ ನಡ್ಕೊಂಬಂದ್ರಿ? ಬಡವ್ರ ಪರವಾಗಿ ನಡ್ಕೊಂಬಂದ್ರಿ, ಮನ್ ಮತ್ತೆ ಸಾಮಾನ್ಯ ಜನರ ಪರವಾಗಿ ನೀವು ನಡ್ಕೊಂಬಂದ್ರಿ, ಭ್ರಷ್ಟಾಚಾರದ ವಿರುದ್ಧ ನೀವು ನಡೆಯನ್ನ ಬಳ್ಳಾರಿಗೆ ಹೋದ್ರಿ. My only question is, Soujanya ಪ್ರಕರಣವನ್ನ ಮರು ತನಿಖೆಗೆ ಸರ್ಕಾರ ಆದೇಶ ಮಾಡಕ್ಕೆ ಏನ್ ನೋವು? What is what is what is a problem with Congress government? Soujanya ಪ್ರಕರಣವನ್ನ ಎಸ್ ಐ ಟಿ ಕೈಯಲ್ಲಿ ಮತ್ತೆ ಮಾನಿಟರ್ ಮಾಡಿಸಿ ಮರು ತನಿಖೆ ಮಾಡಿಸ್ಲಿಕ್ಕೆ ಸಮಸ್ಯೆ ಏನು? ಆಮೇಲೆ ನಿಮ್ಮ ಹತ್ರ ಮರು ತನಿಖೆ ಮಾಡಲಿಕ್ಕೆ ಸಾಕಷ್ಟು ಏನೋ ಮ- ಸಾಕ್ಷ್ಯಾಧಾರಗಳಿದೆ. ಸಿ ಬಿ I ಬರ್ತಿರೋ letter is the most important. ಆಮೇಲೆ ಸಿ ಬಿ ಐನೇ ಸಿ ಬಿ ಐನೇ ಬರ್ತಿದೆ. At the same time C B I prosecution Soujanya ಪ್ರಕರಣದಲ್ಲಿ ಫೇಲ್ ಆಗಿದೆ. ಬಾಲನ್, ಅಡ್ವೊಕೇಟ್ ಬಾಲನ್ನು ತುಂಬಾ ಚೆನ್ನಾಗಿ ವಿವರಣೆಯನ್ನು ಮಾಡಿದ್ರು. ನನಗೆ ಡೀಟೇಲ್ಸ್ ಗೊತ್ತಿರಲಿಲ್ಲ. The trial conducted by this no C B I idiots. Seriously, ಈ ಮಟ್ಟಕ್ಕೆ ಸಿ ಬಿ I influence ಆಗ್ಬೋದು? ಇವರೆಲ್ಲ ಹೇಳ್ತಾರೆ C B I C B Congress ಸರ್ಕಾರ ಇರ್ಬೇಕಾದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಹೇಳ್ತಾರೆ. ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಆ ಸಿ ಬಿ I ಅನ್ನೋದನ್ನ ಬರೀ ಅದೇ ಅವ್ರಿಕೊಲ್ ತೋತ ಅಂತ ಹೇಳ್ತಾರಲ್ಲ, ಆ ಪ್ಯಾರೆಟ್ ತರ ಮಾಡಿಟ್ಟಿದ್ದಾರೆ. ಯಾವ ಯಾವ ಸರ್ಕಾರಗಳು ಬಂದ್ರು ಯಾವ ಕೋತ್ ನನ್ನ ಮಕ್ಳು ಇವರು. ಇವ್ರ ಯೋಗ್ಯತೆಗಳಿಗೆ ಗ್ರಾಮ ಪಂಚಾಯತಿ ಏನೋ ಆ, ಗ್ರಾಮ ಗ್ರಾಮ ಪಂಚಾಯತಿ ಏನೋ ಮೆಂಬರ್ ಕೂಡ ಆಗ ಯೋಗ್ಯತೆ ಇರಲ್ಲ. ಭ್ರಷ್ಟರು, ಬೇ- ಬೇವರ್ಸಿ ನನ್ನ ಮಕ್ಳು ಬಂದು ಎಲ್ಲಾ ಪಾರ್ಟಿಲೂ ಅಷ್ಟೇ, ಒಂದ್ ಪಾರ್ಟಿ ಇಲ್ಲ ಅಂತ ಬಿಡಿ, ಬಂದು ಈ ತರ ಮಾಡ್ತಾರೆ. ಸೌಜನ್ಯ ಪ್ರಕರಣವನ್ನ ಸಿ ಎಂ ಸಿದ್ದರಾಮಯ್ಯನವರು, you should hand over, you should do fresh order for S I T investigation Soujanya ಪ್ರಕರಣವನ್ನ. ಯಾಕೆ ಅಂತಂದ್ರೆ ಅದ್ರಲ್ಲಿ ನ್ಯಾಯ ಸಿಕ್ಕಿಲ್ಲ. ಆಮೇಲೆ ಅರೆಸ್ಟ್ ಮಾಡಿದ ಯಾರೋ ಮಾನಸಿಕ ಅಸ್ವಸ್ಥನನ್ನ ಅರೆಸ್ಟ್ ಮಾಡಿ, ಅವನನ್ನ ಆರೋಪಿ ಅಂತ ತೋರಿಸಿ, ಯಾರನ್ನೋ ಬಚಾವ್ ಮಾಡಿ, ಡಾಕ್ಟರ್ಗಳ ಕೈಯಲ್ಲಿ ಏನೋ ದಿಕ್ಕು ತಪ್ಪಿಸುವಂತ ಪೋಸ್ಟ್ ಮಾರ್ಟಮ್ ಮಾಡಿ, ಅವ್ರ ಮನೆ ನೋಡಿದ್ರ ಸೌಜನ್ಯ ಅವ್ರ ತಾಯಿನ, ಅಯಮ್ಮ ಪಾಪ, ಆ ಮಗುವಿಗೆ ನಾಯಿ ಅಲ್ರಿ, ನ್ಯಾಯ ಕೊಡ್ಸಕ್ಕಾಗಲ್ವಾ? ನ್ಯಾಯ ಕೊಡ್ಸಕ್ಕಾಗಲ್ವಾ? ಮತ್ತೆ ಇಂದು ಯಾವ ಯಾವ ಸೀಮೆ ಸರ್ಕಾರ ರೀ ನೀವು ಒಂದು ಹೆಣ್ಮಗು ನ್ಯಾಯ ಕೊಡ್ಸಕ್ಕಾಗಿಲ್ಲ ಅಂದ್ರೆ? ಸಿದ್ದರಾಮಯ್ಯನವ್ರೆ, ಬೇರೆಯವ್ರ ಬೇರೆಯವ್ರ ಕತೆ ಬಿಟ್ಟಾಕಿ, ಅಶೋಕ್ ಕತೆ ಬಿಟ್ಟಾಕಿ, ಬಿಜೆಪಿಯವರು ಪೂರ್ಣವಾಗಿ ಕೊಲೆಗಾರರ ಪರವಾಗಿದ್ದಾರೆ ಅಂತಾನೆ ಅನ್ಕೊಂಬಿಡೋಣ. ಅವ್ರಿಗೆ ಹಿಂದುತ್ವದ ಹೆಣ್ಣು ಮಕ್ಕಳ ಬಗ್ಗೆ, ಪ್ರಾಣದ ಬಗ್ಗೆ, ಮಾನದ ಬಗ್ಗೆ ಏನಿಲ್ಲ. ಅವ್ರಿಗೇನಿದು, ದೇವರುಗಳ ಮೆರವಣಿಗೆ ಮಾಡಿ ಅಲ್ಲಿ ಮದ್ದೂರನ್ನ ಹಾಳು ಮಾಡಿಟ್ರು. ಅಲ್ಲಿ ಹಾಸನದಲ್ಲಿ ನೆನ್ನೆ ನೋಡಿ, ಹಾಸನದಲ್ಲಿ ದೇವ್ರ ಮೆರವಣಿಗೆನಲ್ಲಿ ಟ್ರಕ್ಕೆ ಹತ್ತಿಸ್ಕೊಂಡು ಹತ್ತು ಜನ ಸತ್ತೋಗಿದ್ದಾರೆ. ಅಲ್ರಿ, ದೇವ್ರು ನೋಡ್ತಾ ಇಲ್ವೇನ್ರೋ?
ಆ ದೇವ್ರ ಬಗ್ಗೆ, ಆ ದೇವ್ರನ್ನ ಇಟ್ಕೊಂಡು ಶೋಷಣೆ ಮಾಡಕ್ ಹೋಗ್ತಾ ಇದ್ದೀರಾ, ಆ ದೇವ್ರನ್ನ ಇಟ್ಕೊಂಡು ಗೇಮ್ ಮಾಡಕ್ ಹೋಗ್ತಾ ಇದ್ದೀರಾ, ದೇವ್ ದೇವ್ರ ಇಟ್ಕೊಂಡು ಹುಚ್ಚಾಟ ಮೆರಿತಾ ಇದ್ದೀರಾ. ದೇವ್ರೇ ನೆನೆ ನೋಡಿ ಆ ಹಾಸನದಲ್ಲಿ ಏನ್ ಅನ್ಕೊಂಡಿದ್ದೀರಾ ರಿಫ್ಲೆಕ್ಷನ್? ಹಾಸನದಲ್ಲಿ ನಡೆದಂಥ ಘಟನೆ ನಿಮ್ಮ ಹುಚ್ಚಾಟ. ಇಂದು ಈ ನೀವುಗಳು ಏನೋ ನಮ್ಮ ಹಿಂದುತ್ವ ಹುಡುಗರನ್ನ ಪಾಪ ತಲೆ ಕೆಡಿಸಿ ಗಲಾಟೆಗಳು ಮಾಡಿಸ್ತಿರಲ್ಲ, ಏನ್ ನೀವೇನ್ ಅನ್ಕೊಂಡಿದ್ದೀರಾ? ದೇವ್ರುಗಳಿಗೆ ಗಲಾಟೆ ಎಲ್ಲ ಇಂಪಾರ್ಟೆಂಟ್ ಅನ್ಕೊಂಡಿದ್ದೀರಾ? ದೇವ್ರಿಗೆ ಏನೋ ಸಾಬ್ರು ಇವನು ಕ್ರಿಶ್ಚಿಯನ್ಸು ಅಂತ ಗೊತ್ತಾಗುತ್ತಲ್ಲ, ಅವನ ಮುಂದೆ ಎಲ್ಲರೂ ಒಂದೇ, ಅವನಿಗೆ ಭೇದ ಭಾವ ಇಲ್ಲ. ನೀವು ಬೇವರ್ಸಿಗಳು ನಮ್ಮ ದೇಶವನ್ನ ಹಾಳು ಮಾಡಕ್ ಹೊರಟಿದ್ದಾರೆ. ಒಂದಲ್ಲ ಒಂದ್ ದಿವಸ ನಿಮ್ಮ ಈ ಹುಚ್ಚುತನ, ನೀವು ಭ್ರಷ್ಟಾಚಾರದ ಬಗ್ಗೆ ಮಾತಾಡಲ್ಲ, ನೀವು ನಿರುದ್ಯೋಗದ ಬಗ್ಗೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ, ಇವತ್ತು ಬಡವರು ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಲ್ಲ, ಬಡವ್ರಿಗೆ ಮಕ್ಕಳು ಸ್ಕೂಲ್ ಸೇರ್ಸೋಕ್ಕಾಗಲ್ಲ, ನೀವು ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ನೀವೆಲ್ಲರ ಬಗ್ಗೆ ಬಿಗ್ ಬೆಕ್ಕಿದೆಯಲ್ಲ, ದೇವ್ರುಗಳನ್ನ ತಗೊಂಬಂದು ಅದ್ರ ಇಟ್ಕೊಂಡು ರಾಜಕೀಯ ಮಾಡ್ಕೊಂಡು ನಿಮ್ಗಿಂತ ಹೆಚ್ಚಾಗಿ ಪೂಜೆ ಮಾಡ್ತಿರ್ಕೊಂಡು ನಾವು ಯಾವತ್ತೂ ಕೂಡ ಬೀದಿಗಳಲ್ಲಿ ಗಲಾಟೆಗಳು ಮಾಡಿಸಲ್ಲ ದೇವ್ರ ಹೆಸರು ಇಟ್ಕೊಂಡು. ನೀವು ಆ ಮಟ್ಟಕ್ಕೆ ಬಂದಿದ್ದೀರ. ಅವ್ನು ಪ್ರತಾಪ್ ಸಿಂಹ ಆಗಿರ್ಬೋದು, ಅವನು ಅಶೋಕ ಆಗಿರ್ಬೋದು. ಲೇ ಅಶೋಕ, ಲೇ ಇಷ್ಟೊಂದೆಲ್ಲ ಭ್ರಷ್ಟಾಚಾರ ಏರಿಕೆ ಆಗಿದೆ, ಯಾಕೋ ಕೇಳ್ತಾ ಇಲ್ಲ. ಆಮೇಲೆ ಅಲ್ಲಿ ಮ ಸೌಜನ್ಯ ಅವ್ರದ ತಾಯಿ ಇದ್ದಲ್ಲ, ಆಯಮ್ಮ ಹಿಂದೂ ತಾನೆ, ಸೌಜನ್ಯ ಹಿಂದೂ ತಾನೆ, ಯಾಕೆ ಆ ಸೌಜನ್ಯದ ಈಗ ನಾವು ಕ ಮೀನ್ ಏನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕೇಳೋದೇನು ಅಂತಂದರೆ, ಕೈಂಡ್ಲಿ ಆರ್ಡರ್ ಏನೋ ಆರ್ಡರ್ ನಮಗೆ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ಮಾಡಲಿಕ್ಕೆ ಎಸ್ ಐ ಟಿಗೆ ನೀವು ಆದೇಶ ಮಾಡಬೇಕು. ನಿಮಗೆ ಪವರ್ಸ್ ಇದೆ, ಸರ್ಕಾರಕ್ಕೆ ಪವರ್ಸ್ ಇದೆ. ಆಮೇಲೆ ಲ್ಯಾಪ್ಸಸ್ಸು ಸಾವಿರ ಇದೆ. ಬಾಲನ್ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಬೇಕು ಅಂದರೆ we will represent ಏನೋ ಸೌಜನ್ಯ ಪ್ರಕರಣಕ್ಕೆ ನಾವು ಸಿ ಎಮ್ಗೆ ರೆಪ್ರೆಸೆಂಟ್ ಮಾಡ್ತೀವಿ to kindly hand over we ಏನೇನು ಲ್ಯಾಪ್ಸ್ ಆಗಿದೆ, ನಿಮಗೆ ಕ್ರೆಡೆನ್ಷಿಯಲ್ಸ್, ಕೇಸಲ್ಲಿ ಕ್ರೆಡೆನ್ಷಿಯಲ್ಸ್ ಏನಿದೆ ಬೇಕಾದ್ರೆ ಎ ಟೀಮ್ ಆಫ್ ಲಾಯರ್ಸ್ ಬೇಕಾದ್ರೆ ನಾವು ಕೂತ್ಕೊಂಡು we will represent the government ಏನೋ ಸೌಜನ್ಯ ಪ್ರಕರಣದಲ್ಲಿ ಆಗಿರುವಂಥ ಅನ್ಯಾಯನ ಮತ್ತೆ ಎತ್ತಿಡಿಬೇಕು, ಅದನ್ನು ಮತ್ತೆ ಮರು ತನಿಖೆ ಮಾಡಿಸಬೇಕು. We want a fresh investigation on Soujanya ಪ್ರಕರಣ. ವಿಠಲ್ ಗೌಡ ಅವ್ರ ಮಾವ ಪಾಪ ಮಾನ ಪ್ರಾಣ ಎಲ್ಲ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಆ ಮಗುಗೆ ನೀವು ಕಾಂಗ್ರೆಸ್ ಸರ್ಕಾರ ನೀವು ನ್ಯಾಯ ಕೊಡೋಕ್ಕಾಗಿಲ್ಲ ಅಂತಂದ್ರೆ, ನಾವು ಸಿ ಎಂ ಸಿದ್ದರಾಮಯ್ಯವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಡೆಪ್ಯೂಟಿ ಸಿ ಎಮ್ ನಿಮ್ಮ ಡೆಪ್ಯೂಟಿ ಸಿ ಎಮ್ ನಿಮ್ಮ co deputy C M D K Shivakumar ಹೇಳ್ತಾನೆ, ಬಿ ಎಲ್ ಸಂತೋಷ್ಗೆ ಏನೋ ಬೈದ್ರೆ ಒದ್ದು ಒಳಗಡೆ ಹಾಕ್ತಾನೆ. Okay done. ಮೊನ್ನೆ ಏನೋ ಒಬ್ಬ ಆಕ್ಟ್ರೆಸ್ ಜೈಮಾಲ ಅವರು ಹೋಗಿ ಏನೋ ಬ ಅವ್ರು ಭೇಟಿ ಮಾಡಿ ಅವರೊಂದು ಕಂಪ್ಲೇಂಟ್ ಕೊಟ್ಟವ್ರೆ ಅಲ್ಲಿ. ಇಲ್ಲಿ ಅಂದರೆ ಯಾರಾದರೂ ಹುಡ್ಕೊಂಡು ಹೋಗಿ ಅವ್ರಿಗೆ ಬೇಕಾದವರು ಆದರೆ ಡಿ ಕೆ ಶಿವಕುಮಾರ ಅದು ನೋಡಿ ಜೈಮಾಲ ಹೋಗಿ ಭೇಟಿ ಮಾಡಿ ಅಲ್ಲಿ ಏನೋ ಏನೋ ಅವ್ರದ್ದೇನೋ ಅವ್ರದ್ದು ಆಯಮ್ಮನ ಬಗ್ಗೆ ಏನೋ ಮಾತಾಡ್ತಾ ಇದ್ರಂತ ಏನೋ ಕೊಟ್ಕೊಂಡು ಏನೋ that's different. ಅಂದರೆ ಶ್ರೀಮಂತರು ಪ್ರಭಾವಶಾಲಿಗಳು ಡೆಪ್ಯೂಟಿ ಸಿ ಎಂ ಹತ್ರ ಒಯ್ದರೆ ಆ ಏನು ಬೇಕಾದ್ರೆ ಆದೇಶ ಮಾಡಿಸ್ತಾರೆ. ಅದೇ ಒಬ್ಬ ಸೌಜನ್ಯ ತಾಯಿಗೆ ಅಥವಾ ಸೌಜನ್ಯ ಅವರ ಮಗ, ಸೌಜನ್ಯ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡ್ಸೋಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ what is use of ಏನೋ ನಿಮ್ಮ ನಿಮಗೆ ಬಿ ಜೆ ಪಿಗೆ ಬಿಟ್ಟು ನಿಮ್ಗೆ ಯಾಕೆ ಓಟ್ ಹಾಕ್ಬೇಕಾಗಿತ್ತು ನಾವು? Why should we vote ಏನೋ you? So ಹಾಗಾಗಿ very good morning, very good morning, very good morning. C M ಸಿದ್ದರಾಮಯ್ಯನವರ ಸರ್ಕಾರ, ನಾವು ಎ ಟೀಮ್ ಆಫ್ ಅಡ್ವೊಕೇಟ್ಸು ನಿಮಗೆ ರೆಪ್ರೆಸೆಂಟೇಷನು ಕೊಡ್ತೀವಿ.
ನಾನು ಸೌಜನ್ಯ ಅವ್ರ ತಾಯಿ ಹತ್ರ ಮಾತಾಡ್ತೀನಿ. ಮಾತಾಡಿ ನಾವು ನಿಮಗೆ ರೆಪ್ರೆಸೆಂಟೇಷನ್ ಕೊಡ್ತೀವಿ. ಕ್ರೆಡೆನ್ಷಿಯಲ್ಸ್ ಏನೇನು ಏನೇನು ಲ್ಯಾಪ್ಸಸ್ ಆಗಿದೆ ಇನ್ವೆಸ್ಟಿಗೇಷನ್ ಎಲ್ಲ I talk to even Balan sir. Balan sir ಪೂರ್ತಿ ಗೊತ್ತಿದೆ. I talk to Balan sir. We will I will I will request all the advocates are supporting this. ಅವ್ರಿಗೆ ಒಂದು ರೆಪ್ರೆಸೆಂಟೇಷನ್ ಸಿ ಎಮ್ಗೆ ಕೊಡಲಿಕ್ಕೆ ನಾನು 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 ಇವತ್ತನ by Monday we will represent ಸೌಜನ್ಯ ಪ್ರಕರಣ in the larger public interest. ಯಾಕಂತಂದ್ರೆ ನೀವುಗಳು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ಹ್ಮ್, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಬದುಕ್ತಾರೆ, ಬಾಳ್ತಾರೆ, ಅವ್ರಿಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳಕ್ಕೆ do you know, ನಾನು ಒಂದು ವಿಚಾರ ಹೇಳ್ತೀನಿ. ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಬೆಂಗಳೂರಲ್ಲಿ ನೂರ ಐವತ್ತು ರೇಪ್ ಕೇಸ್ ಆಗಿದೆ ಈ ವರ್ಷದಲ್ಲಿ. ಈ ವರ್ಷದಲ್ಲಿ ನೂರೈವತ್ತು ಹೆಣ್ಮಕ್ಳು ಹೆಂಗ್ ರಕ್ಷಣೆ ಮಾಡ್ತೀರಾ ಸಿದ್ದರಾಮಯ್ಯನವ್ರ ಸರ್ಕಾರ? ಡಿ ಕೆ ಶಿವಕುಮಾರ್ ಏನಿದ್ರು ಜೈಮಾಲ ಅಂತ, ಡಾಕ್ಟರ್ ಜೈಮಾಲ ಅಂತ ಅವ್ರು ಬಂದ್ರೆ ಅವ್ರುಗಳಿಗೆ ಬೇಕಾದ್ರೆ ಹೆಲ್ಪ್ ಮಾಡುವಂತ D K Shivakumar. B L ಸಂತೋಷನ್ನ ಏಯ್ ಒದ್ದು ಒಳಗಡೆ ಹಾಕಿ ಅಂತ D K Shivakumar. D K ಶಿವಕುಮಾರ್ನ ಬಡವರು ಯಾರು, ನಾವ್ ಯಾರು ನಂಬಿಲ್ಲ. ಅಯ್ಯಪ್ಪ ಶ್ರೀಮಂತರ ಶ್ರೀಮಂತ ಡೆಪ್ಯೂಟಿ ಸಿ ಎಂ ಶ್ರೀಮಂತರಿಗೆ ಹೋದ್ರೆ ಹೆಲ್ಪ್ ಮಾಡ್ತಾನೆ. ನಾವು ಸಿ ಎಂ ಸಿದ್ದರಾಮಯ್ಯನ ಕೇಳ್ತೀವಿ, ನಂಬಿದ್ದೀವಿ. We appeal C M Siddaramaiah, ಈ ಒಂದು ಆ, ಸೌಜನ್ಯ ಪ್ರಕರಣವನ್ನ ಫ್ರೆಶ್ ಆಗಿ ಇನ್ವೆಸ್ಟಿಗೇಷನ್ ಮಾಡಕ್ಕೆ ನೀವು ಮಾಡ್ಬೋದು. ಯಾಕೆ ಮಾಡೋಕ್ಕಾಗಲ್ಲ? ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯನವರೇ ಮಾಡಲೇಬೇಕು. ಇದು ಸಾರ್ವಜನಿಕರ ಒತ್ತಡ, ನೀವು ಮಾಡಲೇಬೇಕು. ಅಂಡ್ ಪ್ಯಾರಲಲಿ ಇಪ್ಪತ್ತು ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸಲ್ಲಿ ಕೆಲಸ ಮಾಡಿದಂತ ಎಲ್ಲಾ ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರ್ಗಳಿಗೆ ನೋಟಿಸ್ ಅನ್ನ ಕೊಡ್ಲಿಕ್ಕೆ ನೀವು ಎಸ್ ಐ ಟಿಗೆ ಆದೇಶವನ್ನ ಮಾಡಬೇಕು. ಹೋಮ್ ಮಿನಿಸ್ಟ್ರು ಕೆಲ್ಸಕ್ಕೆ ಬರಲ್ಲ, ಅಲ್ಲೆಲ್ಲ ಹೋಗಿ ಅದು ಯಾವ್ದಾವ್ದೋ ಪ್ರೋಗ್ರಾಮ್ಗಳನ್ನ ಮಾಡ್ಕೊಂಡು ಮನೆಗಳಲ್ಲಿ ಪೂಜೆ ಮಾಡ್ಕೊಂಡು is busy with his own life ಅಂತ ವ್ಯಕ್ತಿನ ಕರ್ಕೊಂಡ್ಬಂದು ಹೋಮ್ ಮಿನಿಸ್ಟರ್ ಮಾಡಿದಾರ. ಒಂದು ಜವಾಬ್ದಾರಿ ಇಲ್ಲ ಆ ವ್ಯಕ್ತಿ. ಬೇಕಾದ್ರೆ ನನ್ನ ಬಗ್ಗೆ ಬೇಕಾದ್ರೆ ಹೌಸಲ್ಲಿ ಮಾತಾಡ್ತಾನೆ, ಹೋಗಲೇ ಬರಲೇ ಅಂತ ಮಾತಾಡುವಂತ ಪರಮೇಶ್ವರು ಈ ಪ್ರಕರಣದಲ್ಲಿ it doesn't have any interest. ಪರಮೇಶ್ವರ್ಗೆ ಯಾವುದೇ ರೀತಿ ಇಂಟ್ರೆಸ್ಟ್ ನನಗಂತೂ ಏನು ಕಾಣಿಸ್ತಾ ಇಲ್ಲ. ತಾವು ಸಿ ಎಂ ಸಿದ್ದರಾಮಯ್ಯನವರೇ, ತಾವು ಮ್, ಏನು ಆ, ಬಡ ಜನರನ್ನ, ಬಡ ಕನ್ನಡಿಗರನ್ನ ರೆಪ್ರೆಸೆಂಟ್ ಮಾಡಿದಂಥವ್ರು, ಇಲ್ಲಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದಂಥವ್ರು, ನಿಮ್ಮಲ್ಲಿ ಒಂದು ಕನಿಷ್ಠ ಅಟ್ಲೀಸ್ಟ್ ಆ ವೋಟ್ ಮಾಡಿರೋದಕ್ಕೆ ನಿಯತ್ತಾದ್ರೂ ಇದೆ ಅಂತ ನಾವು ಅನ್ಕೊಂತೀವಿ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿಗಳ ಹತ್ರ we can't expect anything. ಆ ವ್ಯಕ್ತಿ ಏನಿದ್ರು ಶ್ರೀಮಂತರುಗಳು ಕೆಲಸ ಮಾಡುವಂತ ವ್ಯಕ್ತಿ. ಈಗ ನಾನು ಕೇಳೋದೇನು ಅಂತಂದ್ರೆ, ಸೌಜನ್ಯ ಪ್ರಕರಣವನ್ನು ದಯಮಾಡಿ, happy morning, happy morning, yes, S I ಟಿಗೆ ಎಸ್ ಐ ಟಿಗೆ ಫ್ರೆಶ್ ಆರ್ಡರ್ನ ಮಾಡಿ. We will represent. ನಾನು ಬಾಲನ್ ಸರ್ ಹತ್ರ, ನಾನು ರಂಗನಾಥ್ ಅವ್ರ ಹತ್ರ, ಪ್ರದೀಪ್ ಎಲ್ಲರೂ, ನಾನು ನಾನು I have a team of advocates. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, we will represent the government for fresh investigation in ಸೌಜನ್ಯಕ್ಕೆ. ಸೌಜನ್ಯ ಪ್ರಕರಣದಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ. ಆಮೇಲೆ ಸುಳ್ಳು ಸುಳ್ಳು ದಾಖಲೆಗಳು ಹಾಕಿದ್ದಾರೆ. ಯಾರೋ ಅವನು ಯಾರೋ ಶ- ಏನು, ಯಾರೋ ರಾವ್ ಅಂತ ಅವನ್ನ ಕರ್ಕೊಂಡ್ಬಂದು ಸುಳ್ಳು ಅವನನ್ನು ಅಕ್ಯೂಸ್ ಮಾಡಿದ್ದಾರೆ. ಆಮೇಲೆ ಅವ್ನು ಇನ್ವೆಸ್ಟಿಗೇಷನ್ ಮಾಡಿದಂತ ಅವನು ಅವ್ನು ಯಾರೋ ಅವನು ಇದನ್ನಲ್ಲ, ಅವನಿಗೆ ನೋಟಿಸ್ ಕೊಡಬೇಕು. ಎಂಟೈರ್ ಏನೋ ಧರ್ಮಸ್ಥಳ ಪೊಲೀಸು, ಬೆಳ್ತಂಗಡಿ ಪೊಲೀಸು, ಸಿ I D ಗೊತ್ತಿಲ್ಲ, ಸಿ ಬಿ ಐಗೆ ಏನಾದ್ರು ನೋಟಿಸ್ ಕೊಡ್ಬೋದಾ ಗೊತ್ತಿಲ್ಲ. The provision ಇದೆಯಲ್ಲ ನನಗೆ ಗೊತ್ತಿಲ್ಲ. All this has to be done. ಆಮೇಲೆ ಆ ಹೆಣ್ಣು ಮಗ ಆ- ಆಮೇಲೆ ಈಗ ನಿರ್ಭಯ ಪ್ರಕರಣದಲ್ಲಿ ಏನೋ ಕಾಂಪನ್ಸೇಷನ್ ಸರ್ಕಾರ ಕೊಟ್ಟರು. ಈ ಈ ಪ್ರಕರಣದಲ್ಲೂ ಕೂಡ ಆ ಹೆಣ್ಣು ಮಗಳ ತಾಯಿಗೆ, ಅವ್ರ ಫ್ಯಾಮಿಲಿಗೆ ಸೆಕ್ಯೂರಿಟಿಯನ್ನ ಕೊಡಬೇಕು. ಆಮೇಲೆ ಅವರುಗಳಿಗೆ ಆರ್ಥಿಕ ಸಹಾಯನ ಮಾಡಬೇಕು. ಅಂಡ್ the ಈ ಜವಾಬ್ದಾರಿಯನ್ನ ಸರ್ಕಾರ ಹೊರ್ಬೇಕು. ಪ್ರಾವಿಷನ್ ಇದೆ, ಪ್ರಾವಿಷನ್ ಇದೆ, ಪ್ರಾವಿಷನ್ ಇದೆ. ಇದನ್ನ ಸರ್ಕಾರ ಮಾಡಲೇಬೇಕು. This is early morning, ಬೆಳಗ್ಗೆ ಐದೂವರೆ ಬೆಳಗ್ಗೆ ಐದೂವರೆ ನಾನು ಲೈವ್ ಮಾಡ್ತಾ ಇದ್ದೀನಿ. ಕಾರಣ ಯಾಕೆ ಅಂತಂದ್ರೆ, ನಮ್ಮ ನಾನು ಈ ಪ್ರಕರಣವನ್ನು ತಗೊಂಡಾಗ ಇಡೀ ಕರ್ನಾಟಕ ಸೌಜನ್ಯ ಪ್ರಕರಣವನ್ನ ತಮ್ಮದೇ ಮನೆ ಮಗಳ ಪ್ರಕರಣ ಅಂತ ವಾಚ್ ಮಾಡ್ತಾ ಇದೆ. ಈ ಪ್ರಕರಣದಲ್ಲಿ ಸರ್ಕಾರ ನ್ಯಾಯ ಕೊಡಕ್ಕಾಗಿಲ್ಲ, ಮತ್ತೆ ಇನ್ನು ಏನ್ ಕಿಸಿಯಕ್ಕೋಸ್ಕರ ನಾವು ನಿಮ್ಗೆ ಓಟ್ ಹಾಕ್ಬೇಕು? ಬಿಡಿ. ಬಿಜೆಪಿಯವರು ದಂಗೆ ಎಬ್ಬರ್ಸೋದು, ಗಲಾಟೆಗಳು ಮಾಡೋದು, ದೇವ್ರನ್ನ ತಗೊಂಬಂದಿಕ್ಕೋದು. ನೆನ್ನೆ ನೋಡಿ, ನೆನ್ನೆ ನೆನ್ನೆ ಹಾಸನದಲ್ಲಿ ಸತ್ತೋರು ಯಾರು ಕೂಡ ಅಶೋಕನ್ ಮಗನೇನಲ್ಲ, ಯತ್ನಾಳ್ ಮಗನೇನಲ್ಲ, ಅಥವಾ ಯಾರ ಮಕ್ಕಳೇನಲ್ಲ, ಬಡವ್ರ ಮಕ್ಕಳು ಬೀದಿಲಿ ಸತ್ತೋಗಿದ್ದಾರೆ. ಇವರು ಇವರು ದೇವ್ರನ್ನೋದನ್ನ ಉಚ್ಚಾಟ ಮಾಡಿ ಮೆರೆದಿದ್ದಾರೆ. ಅಲ್ರಿ, ದೇವ್ ದೇವ್ರನ್ನೋದು ಒಂದು ಶಾಂತಿಯ ಸಂಕೇತ, ಪ್ರಾರ್ಥನೆಯ ಸಂಕೇತ, ಶಕ್ತಿಯ ಸಂಕೇತ, ಆಶೀರ್ವಾದದ ಸಂಕೇತ, ಆಮೇಲೆ ಧಾರ್ಮಿಕ ಸಂಕೇತ. ಇದನ್ನ ತಗೊಂಬಂದು ಕುಡಿದು ಗಲಾಟೆಗಳು ಮಾಡ್ಕೊಂಡು, ಬೇರೆ ಧರ್ಮವನ್ನ ಬೈಕೊಂಡು, ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು, ಅದ್ರ ಮೇಲೆ ಈ ಈ ಹಲ್ಕಟ್ಟುಗಳು ಅದ್ರ ಮೇಲೆ ಒಂದು ಬಂದು ಪ್ರೊಟೆಸ್ಟ್ಗಳು ಮಾಡ್ಕೊಂಡು, ನೋಡಿ ಹದಿನೇಳು ಜನ ಕಲ್ಲು ಹೊಡೆದವರು, ಐನೂರು ಜನ ಐನೂರು ಜನ ಗಲಾಟೆ ಮಾಡಿದವರು, ಆ ಆ ಇದನ್ನ ಮದ್ದೂರನ್ನ ಸರ್ವನಾಶ ಮಾಡಿಟ್ಟಿದ್ದಾರ. ನಿಮ್ಮ ಯೋಗ್ಯತೆಗೆ ಹಾಸನದಲ್ಲಿ ನಿನ್ನೆ ಮೆರವಣಿಗೆ ಮಾಡಕ್ ಹೋಗಿ ಹತ್ತು ಜನರು ಸತ್ತೋಗಿದ್ದಾರೆ, ಲಾರಿ ಹಚ್ಕೊಂಡು ಹೊರಟೋಗಿದೆ. ದೇವ್ರಿಲ್ವಾ? ಇದನ್ನೇ ನಿಮ್ಮ ಹುಚ್ಚಾಟವನ್ನ ಲೇ, ನಿಜವಾಗ್ಲೂ ಒಂದಲ್ಲ ಒಂದ್ ದಿವಸ ನೇಪಾಳ ಸ್ಥಿತಿ ಮಾಡಬಾರ್ದು ಅಂತಂದ್ರೆ ಖಂಡಿತವಾಗಿ ಸೌಜನ್ಯ ಪ್ರಕರಣಕ್ಕೆ ಡೆಫಿನೆಟ್ಲಿ ಸಿದ್ದರಾಮಯ್ಯನವರ ನೀವು ಫ್ರೆಶ್ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತಂದ್ರೆ ಸ್ವತಂತ್ರ ಉದ್ಯಾನವನದಲ್ಲಿ ನಾನ್ ಜನ ಸೇರಿಸ್ತೀನಿ, ನಾನ್ ಜನ ಸೇರಿಸ್ತೀನಿ. We will sit for a protest. Soujanya ಪ್ರಕರಣ ಮತ್ತೆ ನಡೀತಾ ಇರೋ ಪ್ರಕರಣ ಏನಾದರೂ ಖಂಡಿತವಾಗಿ ಹೇಳ್ತಾ ಇದ್ದೀನಿ, I will call for a protest. ಸ್ವತಂತ್ರ ಉದ್ಯಾನವನದಲ್ಲಿ, ಬೆಂಗಳೂರಿನ ಸ್ವತಂತ್ರ ಉದ್ಯಾನದಲ್ಲಿ ನಾವು ನಾವು we will wait till Monday. Monday ಅವ್ರಿಗೂ ಸರ್ಕಾರ ಏನಾದರೂ ಸೌಜನ್ಯ ಪ್ರಕರಣ ಆಗಿರ್ಬೋದು ಅಥವಾ ನಡೀತಾರ ತನಿಖೆಯ ಬಗ್ಗೆ ಯಾರಾದರೂ ಸ್ಪಷ್ಟತೆ ಕೊಡಬೇಕು, ನಮ್ಗೆ ಏನಾಗಿದೆ ಅಂತ ತಿಳಿಸ್ಬೇಕು. ಸಿ ತಿಳಿಸ್ಲಿಲ್ಲ ಅಂತಂದ್ರೆ ನಾವು ಸ್ವತಂತ್ರ ಉದ್ಯಾನವನದಲ್ಲಿ ನಾವುಗಳು ಪ್ರೊಟೆಸ್ಟ್ ಕೂತ್ಕೊಂತೀವಿ. We will call the Karnataka Karnataka ಜನರನ್ನು ಕರಿತೀವಿ. ಸೌಜನ್ಯ ಪ್ರಕರಣ ಹ್ಯಾಂಡ್ ಓವರ್ ಆಗಬೇಕು, ಫ್ರೆಶ್ ಇನ್ವೆಸ್ಟಿಗೇಷನ್. ಎರಡನೇದಾಗಿ ಇಲ್ಲಿವರೆಗೂ ತನಿಖೆ ಏನ್ ನಡೆದಿದೆ, ಏನ್ ಕಿಸ್ತಿದ್ದಾರೆ ಎಸ್ ಐ ಟಿ ಅವರು, ಆಮೇಲೆ ಕೊಲೆಗಾರರಿಗೆ ಬಚಾವ್ ಮಾಡ್ಲಿಕ್ಕೆ ಏನ್ ಮಾಡಿದ್ದಾರೆ ಎಲ್ಲ ನಮ್ಗೆ ಗೊತ್ತಾಗಬೇಕು. It has to be made public and under the Transparency Act. ತನಿಖೆ ಏನ್ ನಡೆದಿದೆ ನಮಗೆ ಗೊತ್ತಾಗಬೇಕು, ಏನ್ ಮಾಡ್ತಾರೆ, ನೀವು ನೀವು ಏನ್ ಮಾಡಕ್ ಕೊಟ್ಟಿದ್ದಾರೆ ಅದು ನಮ್ಗೆ ಗೊತ್ತಾಗಬೇಕು. ಮತ್ತೆ ಸೌಜನ್ಯ ಪ್ರಕರಣ ಏನು ಮತ್ತೆ ಮರು ತನಿಖೆಗೆ ಸರ್ಕಾರ ಆದೇಶ ಮಾಡಬೇಕು. ಅದು ಸೌಜನ್ಯ ಪ್ರಕರಣ ಆಗಿರ್ಬೋದು, ಮತ್ತೆ ಆ ಮಾವುತನ ಯಾವ ಯಾವ ಕಂಪ್ಲೇಂಟ್ ಬರುತ್ತೋ ಎಲ್ಲವುದನ್ನು ಎಸ್ ಐ ಟಿ ಸ್ವೀಕಾರ ಮಾಡಬೇಕು, ಅದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು. ನಿನ್ನೆ ನಿನ್ನೆ ಮಾವುತನ ಯಾರೋ ಎಲ್ಲ ಪದ್ಮಾವತಿ ಅವರು ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲ ಕೇಸು ಎಸ್ ಐ ಟಿ ತನಿಖೆ ಮಾಡಲೇಬೇಕು. ನಮ್ಮ ಟ್ಯಾಕ್ಸ್ ದುಡ್ಡು, ನೀವು ನೀವುಗಳು ಯಾರೂ ಕೂಡ ಮನೆಯಿಂದ ತಂದು ಹಾಕೋದಿಲ್ಲ. We pay from our tax.
ನಾವು ಕೊಟ್ಟು ನಾವು ಕಟ್ಟಿರುವಂಥ ತೆರಿಗೆ, ನಾವು ಈ ದೇಶದ ನಾಗರಿಕರು, ನಾವು ಓಟ್ ಹಾಕರೆ ಎರಡು ಸರ್ಕಾರ, ನಾವು ಟ್ಯಾಕ್ಸ್ ಕಟ್ಟರೆ ಎರಡು ಸರ್ಕಾರ ನಡೀತದೆ. ನಮಗೋಸ್ಕರ ನೀವು ಕೆಲಸ ಮಾಡಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ತೊಲಗಿ ಮನೆಗೆ, ಬೇಕಾಗಿಲ್ಲ ನಮಗೆ. We want we want we want justice to not only Soujanya, ಅದು ಪದ್ಮಾವತಿ ಆಗಿರ್ಬೋದು, ಯಾರ್ಯಾರು ಕಂಪ್ಲೇಂಟ್ ಕೊಡ್ತಾರೋ ಎಲ್ಲ ಕಂಪ್ಲೇಂಟ್ಗಳನ್ನು ಸಿದ್ದರಾಮಯ್ಯನವರೇ ಎಸ್ ಐ ಟಿ ಅವರು ಎಫ್ ಐ ಆರ್ ಮಾಡಬೇಕು, ಅದ್ರ ಮೇಲೆ ತನಿಖೆ ಮಾಡಲೇ, ಅದು ನಿಜ ಅಲ್ಲ ಸುಳ್ಳಾಗಲಿ ನಮ್ಗೆ ಗೊತ್ತಾಗಬೇಕು ಇವಾಗ. ಆಮೇಲೆ ಇಲ್ಲಿವರೆಗೂ ಎಸ್ ಐ ಟಿ ಏನು ಮಾಡಿದೆ, ಬಂಗ್ಲೆ ಗುಡ್ಡನ ಸೀಸ್ ಮಾಡಿಸ್ಬೇಕು, ಧರ್ಮಸ್ಥಳದ ಪೊಲೀಸವ್ರಿಗೆ ನೋಟಿಸ್ಗಳನ್ನ ಕೊಡಿಸ್ಬೇಕು, ಬೆಳ್ತಂಗಡಿ ಪೊಲೀಸವ್ರಿಗೆ ನೋಟಿಸ್ ಕೊಡಿಸ್ಬೇಕು. ಆಮೇಲೆ ಇಲ್ಲಿವರೆಗೂ ಕಾಣೆಯಾದ ವ್ಯಕ್ತಿಗಳು ಕಾಣೆಯಾದ ವ್ಯಕ್ತಿಗಳು ಎಲ್ಲೂ ಕೂಡ ಸಿಕ್ಕಿಲ್ಲ. ಅದು ಬಂಗ್ಲೆಗುಡ್ಡದಲ್ಲಿ ಹೆಣವಾಗಿ ಮಲ್ಕೊಂಡಿದ್ದಾರೆ. ಅಲ್ಲಿ ಸಿಗುವಂಥ ಪಳವಳಿಕೆ ಮತ್ತೆ ಮಿಸ್ಸಿಂಗ್ ಕೇಸ್ಗಳಿಗೆ ಒಂದಕ್ಕೊಂದು ಲಿಂಕ್ ಇದೆ. ಇದನ್ನ ಲಿಂಕ್ ಮಾಡ್ಕೊಂಡು ಲಿಂಕ್ ಎಸ್ಟಾಬ್ಲಿಷ್ ಮಾಡಿ ಕೊಲೆ ಮಾಡಿದವ್ರು ಯಾರು, ಅಲ್ಲಿ ತಗೊಂಡೋಗಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕ್ದವ್ರು ಯಾರು, ಇದರ ಎಂಟೈರ್ ತನಿಖೆನ ಮಾಡಬೇಕು. ಆಮೇಲೆ ಅಲ್ಲಿ ಧರ್ಮಸ್ಥಳದಲ್ಲಿ ಫೋರ್ಸನ್ನ ಹಾಕಬೇಕು. ಯಾವನ ಪುಡಾರಿಗಳು ಬಂದು ಪೊಲೀಸವ್ರಿಗೆ ಆವಾಜ್ ಹಾಕೋ ಮಟ್ಟಕ್ಕೆ ಅಲ್ಲಿ ಎಸ್ ಐ ಟಿ ಇದೆ. ಎಂಟು ಜನ ಪುಡಾರಿಗಳು, ಪಾಪ ಯಾರೋ ಇನ್ಸ್ಪೆಕ್ಟರ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಯಾಕರಿ ಫೋರ್ಸ್ ಹಾಕಿಲ್ಲ ಅಲ್ಲಿ? Why there is no force? ಬಂಗ್ಲೆ ಗುಡ್ಡನ ಯಾಕೆ ಸೀಸ್ ಮಾಡಿಲ್ಲ? ಈ ಈ ನಿಮಗೆ ಅವಶ್ಯಕತೆ ಇದೆ, ಇಡೀ ಧರ್ಮಸ್ಥಳನೇ ಸೀಸ್ ಮಾಡಿ. We don't have any issues. We want we want ನಾವು ಸಿದ್ದರಾಮಯ್ಯನವ್ರು ಹೇಳೋದೇನು ಅಂತಂದ್ರೆ, I am I am I am warning this government. ಈ ಸರ್ಕಾರಕ್ಕೆ ನಾನು ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಕ್ಕೆ. ಆ D C M D K Shivakumar ಏನಿದ್ರು ಪ್ರಭಾವಿಗಳಿಗೆ, ಯಾರೋ ಬಿ ಎಲ್ ಸಂತೋಷ್ ಅವ್ರಿಗೆ ಅಥವಾ ಡಾಕ್ಟರ್ ಜಯಮಾಲಾ ಅಂತವ್ರಿಗೆ ಸರ್ವ್ ಮಾಡುವಂಥ ವ್ಯಕ್ತಿ. ಆ ವ್ಯಕ್ತಿಯಿಂದ ಸಾಮಾನ್ಯ ಜನರಿಗೆ ಏನೂ ಉಪಯೋಗ ಇಲ್ಲ. ಬಟ್ ಸಿದ್ದರಾಮಯ್ಯ ನೋಡಿ ಜನ ವೋಟ್ ಮಾಡಿರೋದು. ಸಿದ್ದರಾಮಯ್ಯ ಈ ಕೆಲಸ ಮಾಡ್ತಾರಂತ ನಾವೆಲ್ಲ ಅನ್ಕೊಂಡಿದ್ದೀವಿ ಅಂತ ಹೇಳುತ್ತಾ, ಇವತ್ತು ಶನಿವಾರ ಸೆಕೆಂಡ್ ಸ್ಯಾಟರ್ಡೇನ ಇರ್ಬೋದು. I am sure Monday ಒಳಗಾಗಿ ಸರ್ಕಾರ ಇಲ್ಲಿವರೆಗೂ ಎಸ್ ಐ ಟಿ ಏನು ಮಾಡಿದೆ ತಿಳಿಸ್ಬೇಕು. ಇಲ್ಲಿವರೆಗೂ I mean ಸೌಜನ್ಯ ಪ್ರಕರಣ ಆಗಿರ್ಬೋದು ಅಥವಾ ಮಾವುತನ ಕಂಪ್ಲೇಂಟ್ ಆಗಿರ್ಬೋದು, ಯಾರೇ ಕಂಪ್ಲೇಂಟ್ ಕೊಟ್ಟರು ಕೂಡ ಎಸ್ ಐ ಟಿಗೆ ಅದು ಎಫ್ ಐ ಆರ್ ಆಗಬೇಕು, ಅದ್ರ ಮೇಲೆ ತನಿಖೆ ಆಗಲೇಬೇಕು. ಇದು ನಮ್ಮ ಒತ್ತಾಯ. ಆಗಲಿಲ್ಲ ಅಂತಂದ್ರೆ ಬೈ ನೆಕ್ಸ್ಟ್ ವೀಕ್ ನಾವುಗಳು ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಲಕ್ಷಾಂತರ ಜನ ನಾವಲ್ಲಿ ಸೇರ್ತೀವಿ, ಪ್ರೊಟೆಸ್ಟ್ ಕುಂತ್ಕೊಂತೀವಿ. ಆಮೇಲೆ ಸರ್ಕಾರಕ್ಕೆ ಏನೋ ಹೆಚ್ಚು ಕಮ್ಮಿ ಆಯಿತು ಅಥವಾ ನೇಪಾಳ ಥರ ಏನಾದರೂ ಪ್ರಕರಣ ಆಯಿತು ಅಂತಂದ್ರೆ ನಮ್ಮನ್ನು ಯಾರು ಜವಾಬ್ದಾರಿ ಮಾಡಕ್ಕೆ ಹೋಗ್ಬೇಡಿ. We don't care. ಆಮೇಲೆ ತುಂಬ ಲೇಟಾಗಾದ್ರೂ ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದೆ ಸರ್ಕಾರ. I don't say it. ಆ ಬಡವ್ರ ಮಕ್ಕಳನ್ನ, ಆ ಪುನೀತ್ ಕೆರೆಹಳ್ಳಿ, ಅವನಿಗೂ ನಿಜವಾಗ್ಲೂ ಬುದ್ಧಿ ಇಲ್ಲ. I I really feel pity for ನಾವು ದಿಸ್ ಪುನೀತ್ ಕೆರೆಹಳ್ಳಿ. ಆ ವ್ಯಕ್ತಿ ಇನ್ಫ್ಯಾಕ್ಟ್ ನಮಗೂ ಅವನಿಗೂ ಆತನಿಗೂ ಡಿಸ್ಪ್ಯೂಟ್ ಇತ್ತು. ಬಟ್ ನಾನು ಬಡವ್ರ ಮಕ್ಕಳನ್ನ ಬೀದಿ ತಗೊಂಬಂದು ಇಲ್ಲ ಅವ್ರ ಮೇಲೆ ಕೇಸ್ ಹಾಕ್ಸೋದು ಅಥವಾ ಹೆಣ ಮಾಡೋದಿದೆಯಲ್ಲ, ನಾವೆರಡನ್ನೂ ಒಪ್ಪೋದಿಲ್ಲ. ನಿಜವಾಗ್ಲೂ ನಿಜವಾಗ್ಲೂ ಪುನೀತ್ ಕೆರೆಹಳ್ಳಿ ಅಂತ ವ್ಯಕ್ತಿಗಳನ್ನೆಲ್ಲ ಅರೆಸ್ಟ್ ಮಾಡೋದು ಅಥವಾ ವಿಕ್ರಮ್ ಹೆಗ್ಡೆ ಅಂತ ವ್ಯಕ್ತಿಗಳನ್ನೆಲ್ಲ ಅರೆಸ್ಟ್ ಮಾಡೋದು, ಇವ್ರ ಹಿಂದ್ಗಡೆ ಇರುವಂತ ಷಡ್ಯಂತ್ರ ಮತ್ತೆ ಕೈಗಳಿದೆಯಲ್ಲ ಅವ್ರನ್ನ ಅರೆಸ್ಟ್ ಮಾಡಬೇಕು. ವೇಸ್ಟು ಆ ವಿಕ್ರಮ್ ಹೆಗ್ಡೆನ ವೇಸ್ಟ್ ಏನೋ ಅರೆಸ್ಟ್ ಮಾಡೋದು ವೇಸ್ಟು, ಆ ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡೋದು ವೇಸ್ಟು. ಇವ್ರ ಹಿಂದ್ಗಡೆ ಇದಾರಲ್ಲ ಹೇಳ್ಕೊಡ್ತಾರಲ್ಲ ಅವ್ರುಗಳು ಅರೆಸ್ಟ್ ಆಗಬೇಕು, ಪ್ರಯೋಜನ ಇಲ್ಲ. ಯಾಕಂದ್ರೆ ಇಂಥವ್ರನ್ನ ನೂರು ಜನ ಸೃಷ್ಟಿ ಮಾಡ್ತಾರೆ. ಬಡವರ ಮಕ್ಕಳನ್ನೇ ಜೈಲಿಗೆ ಕಳ್ಸೋದು. ಈಗ ಪುನೀತ್ ಕೆರೆಯಲ್ಲಿ ಒಬ್ಬ ಬಡವ್ರ ಮಗ, ಅವನ್ನೇ ಜೈಲಿಗೆ ಕಳ್ಸೋದು. ಇವನು ವಿಕ್ರಮ್ ಹೆಗಡೆ, ಅವನು ಕೂಡ ಸಾಮಾನ್ಯರ ಮಕ್ಕಳೇ, ಅವರೇ ಹೋಗೋದು. ಇಲ್ಲಿ ಹಿಂದ್ಗಡೆ ಹೇಳ್ಕೊಡೋ ಅಂತ ಶ್ರೀಮಂತರ ಮಕ್ಕಳು, ಅಥವಾ ಅಶೋಕನ್ ಮಗ, ಅವನು ಪ್ರತಾಪ್ ಸಿಂಹನ್ ಮಗ, ಆಮೇಲೆ ಇದರಿಂದ ಬಿಜಾಪುರದಿಂದ ಏನೋ ಇದಕ್ಕೆ ಬಂದಿದ್ನಲ್ಲ, ಮದ್ದೂರ್ಗೆ ಬಂದಿದ್ನಲ್ಲ, ಏನೋ ಹೆಸರು ಪಾಟೀಲು, ಯತ್ನಾಳ್ ಪಾಟೀಲ್, ಅವನ ಮಕ್ಕಳು ಯಾರನ್ನ ಬರ್ತಾರ ಜೈಲಿಗೆ ಹೋಗ್ತಾರ? ಅವ್ರು ಯಾರಾದ್ರು ಅವ್ರನ್ನ ಯಾರಾದ್ರೂ ಸರ್ಕಾರ ಅರೆಸ್ಟ್ ಮಾಡ್ತಾರೆ? ಅವ್ರ ಮಕ್ಕಳನ್ನ ಕರ್ಕೊಂಬಂದು ಪ್ರೊಟೆಸ್ಟ್ ಮಾಡ್ಸಲ್ಲ. ಕಂಡವ್ರ ಮಕ್ಕಳಿಗೆ ಮೈಕಲ್ಲಿ ಪ್ರವೋಕ್ ಮಾಡಿ ಅವ್ರಗಳ ಕೈಯಲ್ಲಿ ಗಲಾಟೆಗಳು ಮಾಡಿಸಿ ಅವ್ರನ್ನ ಜೈಲಿಗೆ ಕಳಿಸಿ. ಪುನೀತ್ ಕೆರೆಯಲ್ಲಿ ಬಡವ್ರ ಮಗ, ಅವ್ನು ವಿಕ್ರಮ್ ಹೆಗಡೆ, ಅವನು ಕೂಡ ಸಾಮಾನ್ಯರ ಮಗ. ಬಟ್ ಇವ್ರ ಹಿಂದ್ಗಡೆ ಇರೋ ಶಕ್ತಿಗಳನ್ನ, ಇವ್ರ ಹಿಂದ್ಗಡೆ ಇರೋ ಶಕ್ತಿಗಳ ಅರೆಸ್ಟ್ ಆದ್ರೆ ಮಾತ್ರ ಇವೆಲ್ಲ ನಿಲ್ಲುತ್ತೆ. ಅಥವಾ ಪಾಪಿ ಪರದೇಶಿಗಳ ಮಕ್ಕಳು ಬಲಿಯಾಗಿ ಜೈಲ್ಗೆ ಹೋಗ್ತಾರೆ ಪಾಪ. ಇನ್ನು ಅವ್ರನ್ನ ಬಿಡಿಸ್ಕೊಂಬರಕ್ಕೆ ಅವ್ರ ಮನೆಯವರು ಮನೇಲಿರೋ ಒಡವೆಗಳನ್ನ ಕುದ್ವಿಕೆ ಮಾಡ್ಕೊಳ್ಬೇಕು. ನಮಗೆ ಖಂಡಿತವಾಗಿ ಯಾರನ್ನ ಅರೆಸ್ಟ್ ಮಾಡಿದ್ರೆ ನಮಗೇನು ಖುಷಿ ಆಗಲ್ಲ. ಬದಲಾಗಿ ಇವ್ರಿಗೆ ಯಾವತ್ತು ಬುದ್ಧಿ ಬರುತ್ತೆ ಅಂತ ಎಷ್ಟು ಯಾವ ರೀ ಯಾವ ಸೀಮೆ ರೀ ಮನುಷ್ಯತ್ವ ಬಿಟ್ಟರೆ ಯಾವ ಯಾವ ಹಿಂದುತ್ವನೂ ಇಲ್ಲ, ಯಾವ ಮುಸ್ಲಿಮತ್ವನೂ ಇಲ್ಲ. ಇರೋದು ಒಂದೇ ಒಂದು ಮನುಷ್ಯತ್ವ. We are Indians. Americans ಹೇಳ್ತಾರೆ I am a proud American ಅಂತ, ಬ್ರಿಟಿಷರ್ಸ್ ಹೇಳ್ತಾರೆ I am a proud Britishers ಅಂತ. ನಾನೊಬ್ಬ ಭಾರತೀಯ ಅಂತ ಹೇಳುವಂಥ ದಿವಸ ಬಂದಿದ್ದ ದಿವಸ ನಮ್ಮ ದೇಶ ಉದ್ಧಾರ ಆಗುತ್ತೆ. ಜಾತಿ ಧರ್ಮಗಳ ಹೆಸರಲ್ಲಿ ನಮ್ಮನ್ನ ಡಿವೈಡ್ ಮಾಡಿ, ದೇವರುಗಳ ಹೆಸರಲ್ಲಿ ಗಲಾಟೆಗಳು ಮಾಡಿಸಿ, ಜೈಲಿಗೆ ಕಳಿಸಿ, ಅದೊಂದು ಇಶ್ಯೂ ಮಾಡಿ, ನಿರುದ್ಯೋಗ ಸಮಸ್ಯೆ ಇದೆ, ಸಾಲದ ಸಮಸ್ಯೆ ಇದೆ, ಮಕ್ಕಳ ಎಜುಕೇಷನ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ, ಬೆಲೆ ಏರಿಕೆ ಆಗಿದೆ. ಇದ್ರ ಬಗ್ಗೆ ಮಾತಾಡ್ದಿರುವಂಥ ಬೇವರ್ಸಿ ರಾಜಕಾರಣಿಗಳನ್ನ ನಿಜವಾಗಲೂ ಬಡೆದು ಉಗಿದು ಓಡಿಸುವ ಸಮಯ ದೂರ ಇಲ್ಲ. ನೇಪಾಳ್ ಚಾಪ್ಟರ್ ನೇಪಾಳ್ ಭಾರತದಲ್ಲಿ ಕರ್ನಾಟಕದಲ್ಲಿ ರಿಪೀಟ್ ಆಗಬಾರ್ದು ಅಂತಂದ್ರೆ ಈಗಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾನು ಕೇಳೋದೇನು ಅಂತಂದ್ರೆ, ಸೌಜನ್ಯ ಪ್ರಕರಣವನ್ನು ಎಸ್ ಐ ಟಿಗೆ ಫ್ರೆಶ್ ತನಿಖೆಗೆ ಆದೇಶ ಮಾಡಿ. ಅಲ್ಲಿ ಬರುವಂಥ ಯಾವುದೇ ಕಂಪ್ಲೇಂಟನ್ನು S I T F I R ಮಾಡಬೇಕು, ತನಿಖೆ ಮಾಡಬೇಕು, ಆದೇಶ ಮಾಡಿ. ಮತ್ತೆ ಅಲ್ಲಿ ಕಾಣೆಯಾಗಿರುವ ಎಲ್ಲ ಕಾಣೆಯಾಗಿರುವ ಮಿಸ್ಸಿಂಗ್ ಕೇಸುಗಳಿಗೆ, ಬಂಗ್ಲೆ ಗುಡದಲ್ಲಿ ಸಿಗು ಸಿಗುತ್ತಿರುವ ಪಳೆಯುಳಿಕೆಗಳಿಗೆ ಒಂದು ಲಿಂಕ್ ಇದೆ. ಒಂದು ಸ್ಪೆಷಲ್ ಟೀಮನ್ನು ಎಸ್ ಐ ಟಿನಲ್ಲಿ ಕ್ರಿಯೇಟ್ ಮಾಡಿ ಬರೀ ಬಂಗ್ಲೆ ಗುಡ್ಡನ ಸೀಸ್ ಮಾಡಬೇಕು. ಅವಶ್ಯಕತೆ ಬಿದ್ದರೆ ಧರ್ಮಸ್ಥಳನೂ ಸೀಸ್ ಮಾಡಿ. We want the truth to be out. ಈ ಕ್ರಿಮ್ ಕ್ರೈಮ್ ಕ್ರಿಮಿನಲ್ಸ್ಗಳಿಗೆ ನ್ಯಾಯ ಸಿಗಬೇಕು, ಕ್ರಿಮಿನಲ್ಗಳು ಜೈಲಿಗೆ ಹೋಗಬೇಕು. ಬರೀ ಯಾರೋ ಈ ಅಡ್ಕಲ್ ಪುನೀತ್ ಕೆರೆಯಲ್ಲಿ ಇವರಲ್ಲ, ನಿಜವಾದಂಥ ಕ್ರಿಮಿನಲ್ಸ್ ಅರೆಸ್ಟ್ ಆಗಬೇಕು. That is most important in this Dharmasthala case. ಅಲ್ಲಿವರೆಗೂ ನಾವು ಯಾರು ಮಲಗಲ್ಲ. ಸಿ ಎಂ ಸಿದ್ದರಾಮಯ್ಯನವ್ರಿಗೆ ನನ್ನ ನಮ್ಮ ನಮ್ಮ ಟೀಮಿನ ಕಂಪ್ಲೇಂಟ್ಸು ಕರೆಸ್ಪಾಂಡೆನ್ಸು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರ ಎಂಟೈರ್ ಕಾಪಿಗಳನ್ನು ಸಿ ಎಮ್ಗೆ ಸಿ ಸಿ ಆಗ್ತಾ ಇದ್ದೀವಿ. ನಿಮಗೆ ನಾನೇನು ನಾವು ನಮ್ಮ ಟೀಮ್ ಏನು ಮಾಡ್ತಾ ಇದೆ ಸಿ ಎಮ್ ಗೊತ್ತಿದೆ. ಸಿ ಎಮ್ ಅವರೇ ಬೇರೆಯವ್ರ ಥರ ನೀವು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ, because I will definitely elevate. ನಾವು ನಮ್ಮ ಟೀಮು ಇನ್ಕ್ಲೂಡಿಂಗ್ ಎಸ್ ಐ ಟಿನ ಮಾನಿಟರ್ ಮಾಡ್ತಾ ಇದ್ದೀವಿ. ಓಕೆ, ಇಲ್ಲಿ ವಿಸಿಲ್ ಬ್ಲೋವರ್ಸ್ ಮೇಲೆ ಮ- ಏನೋ ಮ- ಏರುತ್ತಿರುವ ಪ್ರೆಷರ್ನ ಬಿಟ್ಟು ಕೊಲೆಗಾರರನ್ನ ಅರೆಸ್ಟ್ ಮಾಡೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು. ಒಂದಷ್ಟು ಬಕೆಟ್ ಬ್ರೀಫ್ ಕೇಸ್ ಮಾಧ್ಯಮಗಳು ಬುಡೆ ಬುಡೆ ಅಂತ ಇದ್ರಲ್ಲಪ್ಪ, ಈಗ ಬುಡೆ ರಾಶಿಗಳೇ ನಿಮ್ ನೋಡಿ. ಆ ಮದ್ದೂರಲ್ಲಿ ದೇವ್ರ ಹೆಸರಲ್ಲಿ ಗಲಾಟೆ ಮಾಡಿದ್ರ, ಹಾಸನದಲ್ಲಿ ಒಂದಷ್ಟು ಜನ ಸತ್ರ, ನಮ್ಮವರೇ ತಾನೆ, ಬಡವ್ರ ಮಕ್ಕಳೇ ತಾನೆ, ಆ ಮಕ್ಕಳಿಗೆ ಸತ್ತಿದ್ದಕ್ಕೆ ನಮಗೆ ನೋವಿಲ್ವಾ? ನೀವು ಮಾಡಿ ಅಲ್ಲಿ- ಅಲ್ಲಿ ಯತ್ನಾಳ್ ಮಗ ಸತ್ನ, ಅಥವಾ ಇವನು ಯಾರು ಆ, ಪ್ರತಾಪ್ ಸಿಂಹನ್ ಮಗನ್ ಸತ್ನ, ಅಶೋಕ್ ಮಗನ್ ಸತ್ನ, ಯಾರ ಮಗ, ಕುಮಾರಸ್ವಾಮಿ ಮಗ, ಯಾರು ಎಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೆಲ್ಲ ಒಳ್ಳೊಳ್ಳೆ ಪೊಲೀಸ್ ಸೆಕ್ಯೂರಿಟಿ ಹಾಕಿ ಒಳ್ಳೊಳ್ಳೆ ಕಾರ್ ಕೊಟ್ಟಿದ್ದಾರೆ. ಸಿ ಗಲಾಟೆ ಮಾಡೋದು ಬಡವ್ರ ಮಕ್ಕಳು, ಸಾಯೋದು ಬಡವ್ರ ಮಕ್ಕಳು, ಜೈಲ್ಗೆ ಹೋಗೋದು ಬಡವ್ರ ಮಕ್ಕಳು. ಫಾರ್ ಎಕ್ಸಾಂಪಲ್ ಏನೋ ಮ್, ಏನೋ ಅವನ ಹೆಸರೇನೋ ಪೋಸ್ಟ್ ಕಾರ್ಡ್ ಹೆಗ್ಡೆ, ಮತ್ತೆ ಮಹೇಶ್ ಹೆಗ್ಡೆ, ಮತ್ತೆ ಇವನ್ ಪುನೀತ್ ಕೇಳಲ್ಲ, ಬಡವ್ರ ಮಕ್ಕಳೇ. ಬಲಿಪಶು ಆಗೋ ದೇವ್ರೇ ಅಲ್ವಾ? ಬುದ್ಧಿ ಯಾವ ಬರುತ್ತೆ ನಿಮ್ಗೆ ಎಲ್ಲರಿಗೂ? We are not happy. ನೀವು ಜೈಲ್ಗೆ ಹೋಗಿರೋದಕ್ಕೆ ನಮ್ಗೇನು ಖುಷಿ ಇಲ್ಲ. ನಮ್ಗೆ ನಿಜವಾಗ್ಲೂ ಜೈಲ್ಗೆ ಹೋಗ್ಬೇಕಾರೋದು ಈ ನಿಮ್ಮ ನಿಮ್ಗಳನ್ನ ನಿಮ್ಮ ಕೈಲಿ ಮಾಡಿಸ್ತಾ ಇದ್ರಲ್ಲ ಈ ಬೇವರ್ಸಿ ನನ್ನ ಮಕ್ಕಳು ಜೈಲ್ಗೆ ಹೋಗ್ಬೇಕು. Thank you, thanks a lot, love you all. And Siddaramaiah ಸರ್ಕಾರ ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿಗೆ ಮರು ತನಿಖೆಗೆ ಕೊಡಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ not only S ಸೌಜನ್ಯ ಪ್ರಕರಣ, ಅಲ್ಲಿ ನಡೆದಿರೋ ಯಾವುದೇ ಕೊಲೆಗಳಾಗಿರ್ಬೋದು, ಅದು ರಿಯಲ್ ಎಸ್ಟೇಟ್ ಕೊಲೆಗಳಾಗಿರ್ಬೋದು, ಗೌಪ್ಯ ಕೊಲೆಗಳಾಗಿರ್ಬೋದು, ಮಿಸ್ಸಿಂಗ್ ಇದು ಜಮೀನ್ಗೋಸ್ಕರ ಕೊಲೆ ಮಾಡಿ ಅವ್ರನ್ನ ತಗೊಂಡೋಗಿ ಬಂಗ್ಲೆಗುಡ್ಡದಲ್ಲಿ ಬಿಸಾಕಿ ಅದನ್ನ ಮಿಸ್ಸಿಂಗ್ ಕೇಸ್ ಅಂತ ರಿಜಿಸ್ಟರ್ ಮಾಡಿದಂತ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸ್ ಅವ್ರನ್ನ ಎಲ್ಲರಿಗೂ ಸಮನ್ಸ್ ಮಾಡಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಬೆಳ್ತಂಗಡಿ ಪೊಲೀಸಲ್ಲಿ ಕೆಲಸ ಮಾಡಿದಂಥವ್ರು ಧರ್ಮಸ್ಥಳ ಪೊಲೀಸರು ಎಲ್ಲರಿಗೂ ಕೂಡ ಸಮನ್ಸ್ ಅನ್ನ ಕೊಡಬೇಕು. They have to be called and seek an explanation. ಮತ್ತೆ ಈ ಮಿಸ್ಸಿಂಗ್ ಕೇಸ್ಗಳು ಬಂಗ್ಲೆಗುಡ್ಡದಲ್ಲಿರೋ ಪಳವಳಿಕೆಗಳು ಮ್ಯಾಚ್ ಆಗುತ್ತೆ. ಡಿ ಎನ್ ಎ ಮ್ಯಾಚ್ಗೆ ಸರ್ಕಾರ ಆದೇಶ ಮಾಡಬೇಕು, ಬಂಗ್ಲೆಗುಡ್ಡನ ಸೀಸ್ ಮಾಡಬೇಕು, ಅಲ್ಲಿ ಅಡಿಷನಲ್ ಫೋರ್ಸ್ ಹಾಕಬೇಕು. ಪುಡಾರಿಗಳು ಬಂದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ ರೌಡಿಗಳ ತರ ಮಾತಾಡ್ತಾರೆ, ಅವ್ರುಗಳಿಗೆ ಲಾಠಿ ರುಚಿ ತೋರಿಸಿ. This is what my request is. We I don't care, we don't care. Investigation ಆಫೀಸರ್ಗೆ ಬಂದು ಆವಾಜ್ ಹಾಕುವಂತ ಗೂಂಡಾಗಳನ್ನ ವಿಡಿಯೋ ಮಾಡಿ ಹಾಕುವಂತ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಲಾಟಿನಲ್ಲಿ ಬೀಸಿ ಅವ್ರಿಗೆ. We don't mind if you take a law and omission commission ಆದ್ರೂ ಕೂಡ I think to prevent it ಏನೋ things will happen, we don't mind. Dharmasthala ಯಾರಪ್ಪನ ಆಸ್ತಿ ಅಲ್ಲ, ಸಾರ್ವಜನಿಕರ ಸೊತ್ತು. ಈ ದೇಶದ ಸಂವಿಧಾನದ ಕಡೆ, ರಚನಾತ್ಮಕ ಸಂವಿಧಾನದ ಕಡೆ ಇರುವಂತ ಒಂದು ವ್ಯವಸ್ಥೆಯಲ್ಲಿ ಬದುಕಿರುವಂತ ಒಂದು ಜಾಗ್ರಫಿಕಲ್ ಏರಿಯಾ ಅಷ್ಟೇ. ಯಾವನೋ ಅದನ್ನ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಮಾಫಿಯಾ ನಡೆಸ್ತಾ ಇರಬಹುದು, ಬಟ್ ಡಸಂಟ್ ಮೀನ್ that ಏನೋ ನಮ್ಗೆ ಯಾರಿಗೂ ಪ್ರಶ್ನೆ ಮಾಡೋದೇನು ರಿಪಬ್ಲಿಕನ್ ಅಂತಲ್ಲ ಅಂತ ಹೇಳುತ್ತಾ, thanks lot, love you all. We expect Siddaramaiah ಸರ್ಕಾರ. ಸಿದ್ದರಾಮಯ್ಯ ಸಿದ್ದರಾಮಯ್ಯರವರು ಮ್, ಸೌಜನ್ಯ ಪ್ರಕರಣ ಆಗಿ- ಯಾವುದೇ ಪ್ರಕರಣ ಆಗಿರ್ಬೋದು, ಅದನ್ನ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬೇಕು, ಮರು ತನಿಖೆ ಆಗಬೇಕು. ಎಸ್ ಐ ಟಿ ಅವರು ಇಲ್ಲಿವರೆಗೂ ಏನ್ ಕಿಸ್ದಿದ್ದಾರೆ ಜನಗಳಿಗೆ ಗೊತ್ತಾಗಬೇಕು. ತಿಳಿದಿಲ್ಲ ಅಂತಂದ್ರೆ ನಾವು ಸೋಮವಾರದ ಮೇಲೆ ಆ, ಏನೋ we will ಅಲ್ಲಿ ಲಕ್ಷಾಂತರ ಜನ ಸೇರ್ತಾರೆ. ಸ್- ಮ್ಯಾಮ್, ಆ, ಸಿದ್ದರಾಮಯ್ಯನವರೇ ಪ್ರೊಟೆಸ್ಟ್ ಕರೆದ್ರೆ ಈ ಮೂವ್ಮೆಂಟ್ ಅಲ್ಲಿ ತುಂಬಾ ಸೆನ್ಸಿಟಿವ್ ಆಗಿದೆ. ನಾವೇನ ಕರೆದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಮುಖಭಂಗ ಆಗೋದು ನಿಮ್ಮ ಸರ್ಕಾರಕ್ಕೆ. ಅದಾಗಬಾರ್ದು ಅಂತಂದ್ರೆ ಆಮೇಲೆ ನನ್ನ it is in the fundamental right. ನಾವೇನು ಈ ಒಂದಷ್ಟು ಪೊಡಾರಿಗಳ ತರ ಬೀದಿಲಿ ಹೋಗಿ ಪ್ರವೋಕ್ ಮಾಡೋದು ಎಂತದ್ದು ಮಾಡಲ್ಲ. We'll sit for a protest, silent protest ಕೂತ್ಕೊಂತೀವಿ ನಾವೆಲ್ಲ. ಲಾಯರ್ಸ್ ಇರ್ತಾರೆ, ಬುದ್ಧಿವಂತಿರ್ತಾರೆ. ಸೋಮವಾರದ ಮೇಲೆ ಸರ್ಕಾರ ಏನಾದ್ರು ಸೌಜನ್ಯ ಪ್ರಕರಣವನ್ನ ಎಸ್ ಐ ಟಿ ಕೊಟ್ಟಿಲ್ಲ ಅಂತಂದ್ರೆ ಮಾವುತನ್ ಕೇಸ್ ಆಗಿರ್ಬೋದು, ಅಲ್ಲಿ ಬರುವಂತ ಯಾವುದೇ ಕಂಪ್ಲೇಂಟ್ ಆಗಿರ್ಬೋದು, ಫ್ರೆಶ್ ಇನ್ವೆಸ್ಟಿಗೇಷನ್ ಆಗಬೇಕು, ಇನ್ಕ್ಲೂಡಿಂಗ್ ಸೌಜನ್ಯ ಪ್ರಕರಣ. ಆಗಿಲ್ಲ ಅಂತಂದ್ರೆ ನಾವೆಲ್ಲ ಸ್ವತಂತ್ರ ಉದ್ಯಾನ. ನಾನು ಸೌಜನ್ಯ ಅವ್ರ ತಾಯಿ ಕೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೆ ಹೇಳ್ತೀನಿ, ನೀವೆಲ್ಲರೂ ಕೂಡ ಏನೋ ಸ್ವತಂತ್ರ ಉದ್ಯಾನವನಕ್ಕೆ ಬನ್ನಿ, ಪ್ರೊಟೆಸ್ಟ್ ಕೂತ್ಕೊಳ್ಳೋಣ. We'll sit in front of this, let the international media, let the media, national media show. ಈ ಈ ಒಂದು ಮಣಿಪುರದಲ್ಲಿ ಏನೋ ರಾಹುಲ್ ಗಾಂಧಿ ಹುಡ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಹೆಣ್ಣು ಮಕ್ಕಳಿಗೆ ಬಿಜೆಪಿ ಗೌರ್ಮೆಂಟ್ನ ಬೈಯೋದಲ್ಲ, ಅದೇ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಇಲ್ಲಿನ ಹೋಮ್ ಮಿನಿಸ್ಟರ್, ಇಲ್ಲಿನ ಸರ್ಕಾರ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಗೂ ಗೊತ್ತಾಗ್ಲಿ. ಲೆಟ್ ರಾಹುಲ್ ಗಾಂಧಿನೋ ಏನೋ ಮಣಿಪುರ್ಗೆ ಹೋಗಿ ಫೋ ಏನೋ ಫೋಸೋ ಫೋಟೋ ಫೋಸ್ ಕೊಡೋ ಅಂತ ರಾಹುಲ್ ಗಾಂಧಿಗೆ ಇಲ್ಲಿ ಕರ್ನಾಟಕದಲ್ಲಿ ಅವ್ರದೇ ಸರ್ಕಾರದವರು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದಾರೆ ಅವ್ರಿಗೂ ಗೊತ್ತಾಗ್ಲಿ ಅಂತ ಹೇಳುತ್ತಾ we'll sit for a protest. Okay, ನಾವ್ಯಾರು ಬೀದಿನಲ್ಲಿ ಗಲಾಟೆ ಮಾಡಕ್ ಹೋಗಲ್ಲ ಅಥವಾ ಬೈಕೊಂಡು ಓಡಾಡಿ ಯಾರಿಗೂ ಸಂಘರ್ಷ ಮಾಡಕ್ ಹೋಗಲ್ಲ. We will sit for a silent protest. Okay, ನಮಗೆ ಕರ್ನಾಟಕ ಜನ ಬಂದಲ್ಲಿ ಸೇರ್ತಾರೆ ಅಂತ ಗೊತ್ತು, ಸೇರಿದ್ರೆ ಸರ್ಕಾರ ಕೂಡ ಅಳ್ಳಾಡುತ್ತೆ, ಇಷ್ಟು ಹೇಳಬಲ್ಲೆ. Okay, rest leave it to ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಬುದ್ಧಿವಂತಿದ್ದೀರಾ, ಎರಡು ಬಾರಿ ಸಿ ಎಂ ಆಗಿದ್ದೀರಾ, ಲಾಯರ್ ಇದ್ದೀರಾ. ಈ ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು ಸುಮ್ಮನೆ ಏನೋ ಎಫ್ ಆರ್ಗಳು ನನ್ನ ಮೇಲೆ ಐದು ಎಫ್ I we don't care it. ನಾವು ಕೂಡ ಹೋಗಿ ನೀವು ಹೆಂಗೆ ಕಪಿಲ್ ಸಿಬಲ್ ನಿಂತ್ಕೊಂಡು ಸುಪ್ರೀಂ ಕೋರ್ಟ್ ಹೋಗ್ತೀರೋ, ನಾನು ಯಾರೋ ಸಣ್ಣ ಪುಟ್ಟ ಲಾಯರ್ ಇಟ್ಕೊಂಡು ಹೈಕೋರ್ಟ್ಗೆ ಹೋಗಿ ಕೇಳೋ ಅಂತ ಯೋಗ್ಯತೆ ಅಂತೂ ಉಳಿಸ್ಕೊಂಡಿದ್ದೀನಿ ಸಿದ್ದರಾಮಯ್ಯನವರೇ. ನೀವು ಐ ಐದಲ್ಲ ಆಯ್ತಾ, ಐದು ಆಯ್ತಪ್ಪ. ಪಂಚ ಗ್ಯಾರಂಟಿಗಳಲ್ಲಿ ನಂದೊಂದು ಮೇಲೆ ಪಂಚ ಎಫ್ ಐ ಆರ್. ಏನು ದೊಡ್ಡ ಮನುಷ್ಯರ್ರಿ. ಆ ಈ ಸರ್ಕಾರ ಕೊಲೆಗಾರನ ಹಿಡೀರೋ ಅಂತಂದ್ರೆ ಧ್ವನಿ ಮಾಡೋರ್ ಮೇಲೆ, ವಿಸಿಲ್ ಬ್ಲೋವರ್ಗಳ ಮೇಲೆ ಎಫ್ ಐ ಆರ್ ಮಾಡಿಕೊಂಡು ಅವ್ರನ್ನ ಹರಾಸ್ಮೆಂಟ್ ಮಾಡಿಕೊಂಡು ನಾನು ಕೇರೇ ಮಾಡಲ್ಲ. I don't care. ನಾನು ಲಾಸ್ಟ್ ಟೈಮು ಡಿ ಕೆ ಶಿವಕುಮಾರ್ ನನ್ನನ್ನು ತಗೊಂಡೋಗಿ ಜೈಲ್ಗೆ ಹಾಕ್ಸಿದಾಗ ಅಲ್ಲಿಂದನೇ ಡಿ ಕೆ ಶಿವಕುಮಾರ್ಗೆ ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀನಿ. ಯಾವ ಕೇಸಲ್ಲಿ ಯಾವ ಕೇಸಲ್ಲಿ ಅಂತ ಡಿ ಕೆ ಶಿವಕುಮಾರ್ಗೂ ಗೊತ್ತಿದೆ. Okay, don't test my patience and the knowledge what I pursue. Okay, ನೀವೆಲ್ಲ ದೊಡ್ಡವರೇ ಇರ್ಬೋದು, ಆ ಸ್ಥಾನದಲ್ಲಿ ಒಂದಲ್ಲ ಒಂದು ದಿವಸ ಆ ಜಾಗದಲ್ಲಿ ನಾನು ಕೂತ್ಕೊಂತೀನಿ ಸಿ ಎಂ ಆಗಿ. That's my promise I make for myself. Thanks a lot. Love you all. Love you Karnataka. ಕಣ ಕಣದಲ್ಲೂ ಕರ್ನಾಟಕ. ಹೆಣ್ಣು ಬೇಕೇನೋ ಸೌಕರ್ಯ ನಿನಗೆ? ಹೆಣ್ಣು ಬೇಕಾ? ನಿನ್ನ ಸಂಪತ್ತಿಗೆ ನನ್ನ ಸವಾಲ್. Thank you.